ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಸಫಾಯಿ ಕರ್ಮಚಾರಿ ಜನಾಂಗದವರಿಗೆ ಸ್ಮಶಾನಕ್ಕಾಗಿ ನಗರದ ಸರ್ವೆ ನಂಬರ್ ಐದುನೂರ ಎಂಬತ್ತೆರಡು ಹಿಸ್ಸಾನಲ್ಲಿ ಎರಡ್ ಸಾವಿರದ ಹನ್ನೊಂದು ಡಿಸೆಂಬರ್ ಮೂವತ್ತರಂದು ಅಂದಿನ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದ್ದ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ಆಗಿದ್ದ ಒತ್ತುವರಿಯನ್ನು ಇದೇ ಜನವರಿ ಎಂಟರಂದು ತೆರವುಗೊಳಿಸಿ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ನಡೆಯಲು ಕಾರಣರಾಗಿರುವ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಕ್ರಮ ಸ್ವಾಗತಾರ್ಹವಾಗಿದೆ ಎಂದು ದಲಿತ ಮಹಾಸಭಾದ ಜಿಲ್ಲಾಧ್ಯಕ್ಷ ಕೆಇ ಕುಮಾರ್ ಸಂತಸ ವ್ಯಕ್ತಪಡಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಫಾಯಿ ಕರ್ಮಚಾರಿ ಜನಾಂಗದವರಿಗೆ ಮೀಸಲಿಟ್ಟ ಜಮೀನಿನಲ್ಲಿ ಸ್ಥಳೀಯ ಪ್ರಭಾವಿ ರಾಜಕಾರಣಿಗಳು ಮತ್ತು ಭೂಗಳ್ಳರು ನಿವೇಶನ ಮಾಡಿ ಕೆಲವು ಅಮಾಯಕರುಗಳಿಗೆ ಅಕ್ರಮವಾಗಿ ಮಾರಿರುವುದನ್ನು ಹಾಗೂ ಅದೇ ಸ್ಮಶಾನಕ್ಕೆ ಎಂದು ಕಾಯ್ದಿರಿಸಿದ ಜಮೀನಿನಲ್ಲಿ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದನ್ನು ತೆರವುಗೊಳಿಸುವಂತೆ ಶ್ರೀಮತಿ ಗೀತಾ ಸಿಂಗ್ ರವರು ಹಲವು ರೀತಿಯ ಹೋರಾಟಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುತ್ತಾರೆ ಹಾಗೂ ಹಲವಾರು ಬಾರಿ ಜಿಲ್ಲಾಡಳಿತಕ್ಕೆ ಮತ್ತು ನಗರಸಭೆಯ ಅಧಿಕಾರಿಗಳ ಗಮನಕ್ಕೆ ಈ ವಿಷಯವನ್ನು ತಂದಿರುತ್ತಾರೆ. ಕಳೆದ ವರ್ಷ ಜೂನ್ ಇಪ್ಪತ್ತರಂದು ಗೀತಾ ಸಿಂಗ್ ರವರು ತಮ್ಮ ಸಮಾಜದ ನೋವನ್ನು ಮತ್ತು ಬೇಡಿಕೆಯನ್ನು ಜಿಲ್ಲಾಡಳಿತ ಗಮನಕ್ಕೆ ತರಲು ತನ್ನ ಮೈ ಮೇಲೆ ಮಲವನ್ನು ಹಾಕಿಕೊಂಡು ಜಿಲ್ಲಾಡಳಿತಕ್ಕೆ ವಿಭಿನ್ನವಾಗಿ ಹೋರಾಟವನ್ನು ಮಾಡಿ ಜಿಲ್ಲಾಡಳಿತದ ಗಮನ ಸೆಳೆದಿದ್ದರು. ಯಾಕೆಂದರೆ ಸಫಾಯಿ ಕರ್ಮಚಾರಿಗಳು ಸತ್ತರೆ ಅವರನ್ನು ತಮ್ಮ ವಿಧಿವಿಧಾನಗಳ ಮೂಲಕ ಶವ ಸಂಸ್ಕಾರ ಮಾಡಲು ಸ್ಮಶಾನ ಇಲ್ಲದಂತೆ ಆಗಿರುವುದು ಅವರ ನೋವಿಗೆ ಕಾರಣವಾಗಿತ್ತು. ಆದರೆ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದರೆ ಈಗಿರುವ ಜಿಲ್ಲಾಧಿಕಾರಿಗಳು ಸ್ಮಶಾನಕ್ಕೆ ಮೀಸಲಿಟ್ಟ ಜಮೀನಿನಲ್ಲಿ ಹಾಕಿದ್ದ ಶೆಡ್ಗಳನ್ನು ತೆರವುಗೊಳಿಸಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿನ ಸುತ್ತ ಕಾಂಪೌಂಡ್ ನಿರ್ಮಾಣ ಮಾಡಿಕೊಟ್ಟಿರುವುದು ಅಭಿನಂದನಾರ್ಹ ಕೆಲಸ ಎಂದರು.
ಏನು ನಮ್ಮ ಸಫಾಯಿ ಕರ್ಮಚಾರಿಗಳಿಗೆ ಸುಮಾರು ಎರಡು ಸಾವಿರ ಹನ್ನೊಂದರಲ್ಲಿ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಏನು ರುದ್ರಭೂಮಿ ಸರ್ವೆ ನಂಬರ್ ಐನೂರ ಎಂಬತ್ತೆರಡು ಇಸ ಸ್ಟಾರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆಯನ್ನು ಅಂದಿನ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದರು. ಬಟ್ ಅದನ್ನು ಸರಿಯಾಗಿ ಆ ಮಂಜೂರು ಮಾಡಿದ್ಮೇಲೆ ಈ ಒಂದು ಸಮಾಜಕ್ಕೆ, ಸಫಾಯಿ ಕರ್ಮಚಾರಿಗಳ ಸಮಾಜಕ್ಕೆ ಅದು ಹ್ಯಾಂಡ್ ಓವರ್ ಆಗಿರಲಿಲ್ಲ.
ಆದರೆ ಅಲ್ಲಿ ಬೇರೆ ಬೇರೆಯ ರಾಜಕಾರಣಿಗಳು ಒತ್ತುವರಿ ಮಾಡುವಂಥದ್ದು ಮತ್ತು ಕಬಳಿಕೆ ಮಾಡುವಂಥ ಕೆಲಸವನ್ನು ಮಾಡಿದರು. ಈ ಒಂದು ಕಬಳಿಕೆಯನ್ನು ಮತ್ತು ಅಲ್ಲಿ ಅಕ್ರಮವಾಗಿ ಬೇರೆಯವರೆಲ್ಲ ಶೆಡ್ಗಳು ಹಾಕಿರೋದ್ರಿಂದ ಇದನ್ನು ಮನಗಂಡಂಥ ನಮ್ಮ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ಶ್ರೀಮತಿ ಗೀತಾ ಸಿಂಗ್ರವರು ತಮ್ಮದೇ ಆದ ರೀತಿಯ ಹೋರಾಟವನ್ನು ಎಲ್ಲರ ಜೊತೆ ಕೂಡಿಕೊಂಡು ಸುಮಾರು ಹದಿನೈದು ವರ್ಷ ಆಯಿತು. ಆ ಹದಿನೈದು ವರ್ಷಗಳು ನಿರಂತರವಾದ ಹೋರಾಟವನ್ನು ಮಾಡಿಕೊಂಡು ಬಂದು ಕಳೆದ ವರ್ಷ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಗೀತಾ ಸಿಂಗ್ರವರು ಇವರು ಯಾವ ರೀತಿ ಎಷ್ಟು ಜಿಲ್ಲಾಧಿಕಾರಿಗಳು ಬಂದರು, ಎಷ್ಟು ನಗರಸಭೆಯ ಅಧಿಕಾರಿಗಳು ಬಂದರು ಕೂಡ ಅವ್ರಿಗೆ ಹೇಳಿದ್ರು ಕೂಡ ಇವರು ಯಾರೂ ಕೂಡ ಈ ಒಂದು ನಮ್ಮ ಸಮಸ್ಯೆನ ಪರಿಹರಿಸ್ತಾ ಇಲ್ಲ ಅಂತೇಳಿ ತಮ್ಮ ನೋವನ್ನು ಮತ್ತು ತಮ್ಮ ಅಸಮಾಧಾನವನ್ನು ಮತ್ತು ಬೇಡಿಕೆಯನ್ನು ಜಿಲ್ಲಾಡಳಿತ ಗಮನಕ್ಕೆ ತರಲು ನೀವು ಲಾಸ್ಟ್ ಟೈಮ್ ವರದಿ ಕೂಡ ಮಾಡಿದ್ರಿ ಜೂನ್ ಇಪ್ಪತ್ತನೇ ತಾರೀಕು. ಇವರು ತಮ್ಮ ಮೈ ಮೇಲೆ ಮಲವನ್ನು ಹಾಕ್ಕೊಳ್ಳುವಂಥ ಹಾಕ್ಕೊಂಡು ಪ್ರತಿಭಟನೆ ಮಾಡುವಂಥ ಒಂದು ಸ್ಥಿತಿಗೆ ತಲುಪಿದ್ರು. ತದನಂತರ ಏನು ಚಂದ್ರಶೇಖರ್ ಸಾಹೇಬರ ಗಮನಕ್ಕೆ ಬಂತು. ಅದಾದಮೇಲೆ ಅವರು ಕೂಡ ಇದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ ಅಂತೇಳಿ ನಗರಸಭೆ ಪೌರಾಯುಕ್ತರಿಗೆ ಒಂದು ನಿರ್ದೇಶನ ಕೊಡ್ತಾರೆ. ಅಲ್ಲಿರುವಂಥ ಶೆಡ್ಗಳನ್ನು ತೆರವುಗೊಳಿಸ್ತಾರೆ. ಬಟ್ ಇತ್ತೀಚೆಗೆ ಬಂದಂಥ ನಮ್ಮ ಜಿಲ್ಲಾಧಿಕಾರಿ, ನೂತನ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ನಿತೀಶ್ ಸಾಹೇಬರು ಅವರು ಇವರ ಕಮಿಟಿಯಲ್ಲಿ ಕೂತ್ಕೊಂಡಾಗ ಇವರು ಬೇಡಿಕೆಗಳನ್ನ ಇಡ್ತಾರೆ. ಏನು ನಿಮ್ಮ ಬೇಡಿಕೆಗಳು ಏನಿದಾಗಿದೆ ಅಂದರೆ, ಸುಮಾರು ವರ್ಷಗಳಿಂದ ಈ ರೀತಿ ಆಗಿದೆ ಅಂದರೆ ಅವರು ಕೂಡಲೇ ಸ್ಪಂದಿಸಿ ದಿನಾಂಕ ಇಪ್ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಅಲ್ಲಿ ಮೀಸಲಿಟ್ಟ ಸ್ಥಳವನ್ನು ಸ್ಮಶಾನಕ್ಕೆ ಅಂತ ಮೀಸಲಿಟ್ಟಿದ್ರು ಸಫಾಯಿ ಕರ್ಮಚಾರಿಗಳ ಸ್ಮಶಾನಕ್ಕೆ ಅಂದರೆ, ಆ ಮೀಸಲಿಟ್ಟ ಸ್ಥಳವನ್ನು ಮತ್ತೆ ಒತ್ತುವರಿ ಮಾಡ್ದಂಗೆ, ಯಾಕಂದರೆ ಬೇರೆ ಬೇರೆಯವರೆಲ್ಲ ಬಂದು ಅಲ್ಲಿರೋರೆಲ್ಲ ಅರ್ಜಿಗಳು ಕೊಡ್ತಾಯಿದ್ರು, ಕಮಿಟಿಗಳಿಗೆ ಕೊಡ್ತಾಯಿದ್ರು, ನಮಗೆ ಅಲ್ಲಿನೇ ಉಳ್ಕೊಳ್ಳೋಕ್ಕೆ ಅವಕಾಶ ಕೊಡಿ, ಅವ್ರಿಗೆ ಬೇರೆ ಕಡೆ ಸ್ಮಶಾನ ಕೊಡಿ ಅಂತ ಒತ್ತಡ ಹಾಕ್ತಾಯಿದ್ರು. ಗೀತಾ ಸಿಂಗ್ ಅವರು ಕೂಡ ಸಾಕಷ್ಟು ಸಲ ಬೇಡಿಕೆಯನ್ನು ಇಟ್ಕೊಂಡಿದ್ರು. ಆ ಕಮಿಟಿಲಿದ್ದಾಗ ನೋಡಮ್ಮ ನೀವು ಬೇರೆ ಕಡೆ ಇದಾಗ್ರಿ, ನಮ್ಗೆ ಇಲ್ಲಿ ಜಾಗ ಕೊಡಿ, ನಾವು ಇಲ್ಲೇ ಇರ್ತೀವಿ ಅಂತ. ಬಟ್ ಇಲ್ಲ, ನಮಗೆ ಸ್ಮಶಾನದ ಅದರಿಂದ ನಾವು ಅದನ್ನು ಇದು ಮಾಡೋದಿಲ್ಲ, ಜಿಲ್ಲಾಧಿಕಾರಿಗಳು ಯಾವ ನಿರ್ಣಯ ತಗೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳಿ ಗೀತಾ ಸಿಂಗ್ ಅವರು ಕೂಡ ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ ಮೇಲೆ ಜಿಲ್ಲಾಧಿಕಾರಿಗಳು ಕೂಡ ಮನಗಂಡು ಅಲ್ಲಿ ಎಂಟನೇ ತಾರೀಕು ಒಂದು ಕ್ಯಾಶೋಟೆಕ್ ಸಂಸ್ಥೆಗೆ ಒಂದು ಇದನ್ನು ಕೊಡ್ತಾರೆ, ಏನು ಕಾಂಪೌಂಡ್ ನಿರ್ಮಾಣ ಮಾಡಲಿಕ್ಕೆ ತಾತ್ಕಾಲಿಕವಾಗಿ ಕಾಂಪೌಂಡ್ ಸುತ್ತ ತಡೆಗೋಡೆಯನ್ನು ಕಟ್ಟಿರ್ತಾರೆ. ಅದ್ರ ಜೊತೆಗೆ ಸಫಾಯಿ ಕರ್ಮಚಾರಿಗಳು ಏನು ಸಿಯಾತಲ ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ಸಫಾಯಿ ಕರ್ಮಚಾರಿಗಳ ಒಂದು ಸಮುದಾಯ ಭವನ ಇದೆ, ಅದು ಕೂಡ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಕುಂಠಿತವಾಗಿ ಬಿದ್ದಿತ್ತು. ಅಲ್ಲಿ ಯಾರು ಯಾವ ಸದಸ್ಯರು ಬಂದರೂ ಕೂಡ ಅದರ ಹೆಸರಲ್ಲಿ ದುಡ್ಡು ತಿನ್ನುವಂಥ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾತ್ರ ಕಾಮಗಾರಿ ಮಾಡ್ತಾ ಇಲ್ಲ ಅಂತೇಳಿ ಇವರೆಲ್ಲರ ಗಮನಕ್ಕೆ ಬಂತು. ಇದೆಲ್ಲ ನಮಗೂ ಗಮನಕ್ಕೆ ತಂದರು. ಸೊ ಆ ವಿಚಾರವಾಗಿ ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮತ್ತು ಅಪರ ಜಿಲ್ಲಾಧಿಕಾರಿಗಳ ಹತ್ರ ಕೂಡ ನಾವು ಬೇಡಿಕೆ ಇಟ್ಟಾಗ ಅವರು ಕೂಡ ತಕ್ಷಣವೇ ಆ ಸಮುದಾಯ ಭವನಕ್ಕೆ ಏನು ಬೇಕು, ಏನು ಮುಂದುವರೆದ ಕಾಮಗಾರಿಗೆ ಏನೇನು ಬೇಕು ಅದನ್ನು ಕಾಮಗಾರಿ ಪೂರ್ಣಗೊಳಿಸಬೇಕು ಮತ್ತು ಬೋರ್ವೆಲ್ ಕೂಡ ಕೊರೆಸಬೇಕು. ಅಲ್ಲಿ ಬೋರ್ವೆಲ್ ಬಗ್ಗೆ ಅವಶ್ಯಕತೆ ಇದೆ ಅಂತ ಬೇಡಿಕೆ ಇಟ್ಟಾಗ ಬೋರ್ವೆಲ್ ಕೊರೆಸಬೇಕು ಅಂತೇಳಿ ಆದೇಶ ಮಾಡ್ತಾರೆ. ಈ ಎರಡು ದಿವಸದ ಮುಂಚೆನೇ ಅಲ್ಲಿ ಒಂದು ಮರಳು ಮತ್ತು ಸಂಬಂಧಪಟ್ಟಂಥ ಮೆಟೀರಿಯಲ್ಸ್ ಕೂಡ ಕ್ಯಾಶುಟಿಕ್ ಸಂಸ್ಥೆಯವರು ಹಾಕಿದ್ದಾರೆ. ಬಟ್ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಕೆಲವರು ಅಲ್ಲಿರುವಂಥವ್ರು ಇದನ್ನು ನಾವೇ ಮಾಡಿಸ್ತಾ ಇದ್ವಿ ಅಂತ ಅಲ್ಲಿ ತಪ್ಪುದಾರಿ ಎಳೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಮನಗಂಡು ನಿನ್ನೆ ಒಬ್ಬ ಕ್ಯಾಸ್ಟಿಕ್ ಸಂಸ್ಥೆಯ ಒಬ್ಬ ಇಂಜ ಸದಸ್ಯರು, ಅಂದರೆ ಒಬ್ಬ ಮುಖ್ಯಸ್ಥರು ಬಂದು ಅಲ್ಲಿ ಗೀತಾ ಸಿಂಗ್ ಅವ್ರ ಜೊತೆ ಚರ್ಚೆ ಮಾಡ್ತಾರೆ. ಅದಕ್ಕೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಿ ನಾವು ಹೋರಾಟ, ಈ ಮಹಿಳೆಯರ ಹೋರಾಟ ಇದು, ಈ ಮಹಿಳೆಯರು ಹೋರಾಟ ಮಾಡಿದಕ್ಕಂಥ ಅದಕ್ಕೆ ಒಂದು ಕೆಲಸ ಆಗ್ತಾ ಇದೆ. ಆದರೆ ರಾಜಕಾರಣಿಗಳು ಬಂದು ನಾವು ಮಾಡ್ತೀವಿ ನೀವು ಮಾಡ್ತೀವಿ ಅಂತ ಇದು ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿ ಸ್ಪಷ್ಟವಾಗಿ ನೀವು ಒಂದು ಬೋರ್ಡ್ ಅಳವಡಿಸ್ಬೇಕು. ಈ ಕಾಮಗಾರಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತು ನಮ್ಮ ಬೇಡಿಕೆಯಂತೆ ಈ ಒಂದು ಕಾರ್ಯಕ್ರಮ, ಈ ಒಂದು ಕಾಮಗಾರಿ ಆಗ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಇದು ಮಾಡಬೇಕು. ಇಲ್ಲಾಂದರೆ ಇಲ್ಲೆಲ್ಲ ಇರೋರಿಗೆಲ್ಲ ಒಂದು ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ಆಗ್ತದೆ ಅನ್ನೋದನ್ನು ಅವರು ನಿನ್ನೆ ಹೇಳಿದ್ರು. ಅದ್ರ ಜೊತೆಗೆ ಇನ್ನೊಂದು ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ನಗರದ ಸಿಯಾ ತಲಾಬ್ ಏನು ಕೆರೆ ಇದೆ, ಸುಮಾರು ಹದಿನೈದರಿಂದ ಇಪ್ಪತ್ತು ಎಕರೆ ಕೆರೆ ಇದೆ. ಅದನ್ನೆಲ್ಲ ಸುಮಾರು ಜನ ಒತ್ತುವರಿ ಮಾಡಿದ್ದಾರೆ. ಅದು ಸರ್ಕಾರಿ ಜಮೀನು ಅಂತೇಳಿ ಕೂಡ ಮಾನ್ಯ ತಹಸೀಲ್ದಾರರು ಮತ್ತು ಮಾನ್ಯ ಪೌರಾಯುಕ್ತರು ಕೂಡ ಬಂದು ಒಂದು ಬೋರ್ಡನ್ನು ಅಳವಡಿಸಿದ್ದಾರೆ ಅಲ್ಲಿ, ಇದು ಕಂದಾಯ ಇಲಾಖೆಗೆ ಸೇರಿದ್ದು ಅಂತ. ಸೊ ಅಲ್ಲಿ ಬೇರೆ ಬೇರೆಯವರು ಒತ್ತುವರಿ ಮಾಡಿದ್ದಾರೆ. ಈ ಹಿಂದೆ ಕೂಡ ಹಿಂದಿನ ಡಿ ಸಿಗಳಾದಂಥ ಬಗಾದಿ ಗೌತಮ್ ಅವರು ಮತ್ತು ಮಾನ್ಯ ಶ್ರೀ ವೆಂಕಟೇಶ್ ಜಿಲ್ಲಾಧಿಕಾರಿಗಳು ಕೂಡ ಅಲ್ಲಿ ಏನು ಚಿತ್ರಮಂದಿರ ಇತ್ತು, ಸಂತೋಷ್ ಚಿತ್ರಮಂದಿರ, ಮುತ್ಯಾಲರವರು ಮತ್ತು ಇನ್ನೊಬ್ರು ಇನ್ನೊಬ್ಬರು ಅಲ್ಲೇನು ಒಳ ಒತ್ತುವರಿ ಮಾಡಿಕೊಂಡು ಕಬ್ಜಾ ಮಾಡಿಕೊಂಡಿದ್ರು. ಅದನ್ನು ತೆರವುಗೊಳಿಸಲಿಕ್ಕೆ ಒಂದು ಆದೇಶ ಆಗ್ತದೆ. ಆ ಆದೇಶ ಏನಾಗ್ತದೆ ಅಂದರೆ, ಮೊದಲು ಗ ಬಗಾದಿ ಗೌತಮ್ ಅವರು ಆದೇಶ ಮಾಡ್ತಾರೆ. ಅದನ್ನು ಎರಡನೇ ಸಲ ಅವರು ಪ್ರಶ್ನೆ ಮಾಡಿದಾಗ ಮತ್ತೆ ಶ್ರೀ ವೆಂಕಟೇಶ್ ಸಾಹೇಬರು ಬರ್ತಾರೆ, ಅವರು ಕೂಡ ಅದನ್ನೇ ಆದೇಶ ಮಾಡ್ತಾರೆ. ಆದರೆ ಆರ್ ಸಿ ಅವರೇನೋ ಅವ್ರು ಎತ್ತಿಡ್ದಿದ್ದಾರೆ ಅಂತಾರೆ, ಬಟ್ ಕೋರ್ಟಲ್ಲಿದೆ ಅಂತಾರೆ. ಬಟ್ ಅಲ್ಲಿನ ಲೀಗಲ್ ಸೆಲ್ನವ್ರು ಏನು ಮಾಡ್ತಾ ಇದಾರೋ ಗೊತ್ತಿಲ್ಲ. ಬಟ್ ಸರ್ಕಾರಿ ಸಾರ್ವಜನಿಕ ಸ ಉದ್ಯಾನವನ ಇರ್ಬೋದು, ಕೆರೆಗಳಿರ್ಬೋದು ಮತ್ತು ಸರ್ಕಾರಿ ಜಮೀನು ಇರ್ಬೋದು, ಅದನ್ನೆಲ್ಲ ಕಾಪಾಡುವಂಥದ್ದು ಜಿಲ್ಲಾ ಆಡಳಿತ ಕಂದಾಯ ಇಲಾಖೆಯ ಕರ್ತವ್ಯ ಆಗಿರ್ತದೆ. ಮತ್ತು ಸ ಉದ್ಯಾನವನ ಇರ್ಬೋದು, ಕೆರೆಗಳಿರ್ಬೋದು ಮತ್ತು ಸರ್ಕಾರಿ ಜಮೀನು ಇರ್ಬೋದು, ಅದನ್ನೆಲ್ಲ ಕಾಪಾಡುವಂಥದ್ದು ಜಿಲ್ಲಾ ಆಡಳಿತ ಕಂದಾಯ ಇಲಾಖೆಯ ಕರ್ತವ್ಯ ಆಗಿರ್ತದೆ. ಮತ್ತು ಅದನ್ನು ಅವರೇ ಕಾಪಾಡಲಿಲ್ಲ ಅಂದರೆ ಇವರೆಲ್ಲ ಈ ರೀತಿ ಒತ್ತುವರಿ ಮಾಡ್ಕೊಳ್ಳುವಂಥ ಆಗ್ತದೆ. ಬಟ್ ಇವತ್ತು ನಮಗೆ ನಿತೀಶ್ ಕುಮಾರ್ ಸರ್ ಬಂದ ಮೇಲೆ ಒಂದು ಎಲ್ಲೋ ಒಂದು ಕಡೆ ಆಶಾಭಾವನೆ ಒಂಥರ ನಮಗೆ ಕಾಣ್ತಾ ಇದೆ. ಏನು ಭೂಗಳರಿದ್ದಾರೆ, ಏನು ಅಕ್ರಮವಾಗಿ ಆಸ್ತಿಗಳು ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಭೂಮಿಯನ್ನು, ಉದ್ಯಾನವನನ ಮತ್ತು ಕೆರೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದೆಲ್ಲ ತೆರವುಗೊಳಿಸಿ ಅದನ್ನು ಜಿಲ್ಲಾಡಳಿತ ವಶಕ್ಕೆ ಪಡೆದು ಏನು ಸಾಮಾನ್ಯ ಜನರಿಗೆ ಅನುಕೂಲ ಆದರೆ, ಸಾಧ್ಯವಾದರೆ ಸಾಮಾನ್ಯ ಜನಗಳಿಗೆ ಆ ನಿವೇಶನಗಳನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಅವ್ರೇನು ಮಾಡಿಕೊಟ್ಟಂಥ ಕೆಲಸಗಳಿಗೆ ನಮ್ಮ ಗೀತಾ ಸಿಂಗ್ ಅವರಾಗಿರ್ಬೋದು, ತಂಡ ಮತ್ತು ನಾವೆಲ್ಲ ದಲಿತ ಮುಖಂಡರು ಸೇರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾವು ಈ ಒಂದು ಮುಖ್ಯ ಉದ್ದೇಶ ಪತ್ರಿಕಾಗೋಷ್ಠಿ ಮಾಡುವಂಥದ್ದು.
ಅದೇ ರೀತಿಯಾಗಿ ವಾರ್ಡ್ ನಂಬರ್ ಮೂವತ್ತು ಮೂವತ್ತೊಂದರಲ್ಲಿ ವಾಸಿಸುತ್ತಿರುವ ನಿವೇಶನ ರಹಿತ ನಿವಾಸಿಗಳಿಗೆ ಸರ್ಕಾರಿ ಜಮೀನಿನಲ್ಲಿ ನಿವೇಶನಗಳನ್ನು ನೀಡುವಂತೆ ಮನವಿ ಮಾಡಿದ ಅವರು, ಸಿಯಾ ತಲಬ್ನಲ್ಲಿ ಇರುವ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಅತಿಕ್ರಮಿಸಿದ ಜಮೀನನ್ನು ತೆರವುಗೊಳಿಸಿ ಭೂಗಳ್ಳರ ಮೇಲೆ ಕಾನೂನು ಪ್ರಕಾರ ಕೇಸ್ ದಾಖಲಿಸಿ ಕ್ರಮ ಕೈಗೊಂಡು ಕಾನೂನಿನಲ್ಲಿ ಅವಕಾಶವಿದ್ದರೆ ವಾರ್ಡ್ ನಂಬರ್ ಮೂವತ್ತು ಮೂವತ್ತೊಂದರಲ್ಲಿರುವ ನಿವೇಶನ ರಹಿತ ಸಫಾಯಿ ಕರ್ಮಚಾರಿಗಳಿಗೆ, ಮೇದಾರ ಸಮಾಜದವರಿಗೆ, ಮಾದಿಗ ಮತ್ತು ಚಲುವಾದಿ ಸಮಾಜದವರಿಗೆ, ಕಾಟಕ ವಡ್ಡರ ಸೇರಿದಂತೆ ಸ್ಥಳೀಯ ಬಡವರಿಗೆ ನಿವೇಶನಗಳನ್ನು ನೀಡಲು ಮನವಿ ಮಾಡಿದರು.
ಅಲ್ಲಿರುವಂಥ ಖಾಲಿ ನಿವೇಶನದಲ್ಲಿ ಸುಮಾರು ಎಂಬತ್ತು ವರ್ಷಗಳಿಂದ ಇವರ ತಾತ ಮುತ್ತಾತಿಂದ ಅಲ್ಲೇ ವಾಸವಾಗ್ತಾ ಇದ್ದಾರೆ. ಇರೋ ಒಂದು ಹತ್ತು ಹದಿನೈದು ಅಡಿಯಲ್ಲೇ ಇವರು ವಾಸವಾಗ್ತಾ ಇದ್ದಾರೆ. ಆದರೆ ಪಕ್ಕದಲ್ಲಿ ಯಾರೋ ಬಂದು ಎಕರೆಗಟ್ಟಲೆ ಕಬ್ಜಾ ಮಾಡ್ಕೊಳ್ಳುವಂಥದ್ದು ಇದು ಮಾಡ್ತಾರೆ. ಇಂಥ ಬಡವರಿಗೆ ಅಲ್ಲಿ ನಿವೇಶನಗಳು ಹಂಚಿದ್ರೆ, ಕೇವಲ ಇದೇ ಸಮುದಾಯ ಅಂತಲ್ಲ, ಸುಮಾರು ಸಮುದಾಯಗಳಿದಾವೆ ಅಲ್ಲಿ. ಭಾಳಷ್ಟು ಜನ ಮನೆಗಳಿಲ್ಲ, ಬೀದಿಯಲ್ಲಿ ಇದು ಮಾಡ್ಕೊಳ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಜಿಲ್ಲಾಧಿಕಾರಿಗಳು ಒಂದು ಕಮಿಟಿ ಮಾಡಿಬಿಟ್ಟು ಆ ಸ್ಥಳವನ್ನು ಏನು ಒತ್ತುವರಿ ಆಗಿದೆ ಆ ಒತ್ತುವರಿಯನ್ನು ತೆರವುಗೊಳಿಸಿ ಅದನ್ನು ವಶಕ್ಕೆ ಪಡೆದು ಸಾಧ್ಯವಾದರೆ ಬಡ ಕುಟುಂಬಗಳಿಗೆ ನಿವೇಶನವನ್ನು ಹಂಚಿದ್ರೆ ಅದೊಂದು ಒಳ್ಳೆಯ ಒಂದು ಕೆಲಸ ಆಗುತ್ತೆ. ಹಂಚಬೇಕು ಅನ್ನೋದು ನಾವು ಮನವಿಯೊಂದಿಗೆ ಒತ್ತಾಯನೂ ಮಾಡ್ತೀವಿ ಮತ್ತು ಅವ್ರನ್ನ ಬೇಡ್ಕೊಳ್ತಾ ಇದ್ದೀವಿ ಈ ಪತ್ರಿಕಾಗೋಷ್ಠಿ ಮುಖಾಂತರ. ಈಗಾಗಲೇ.
ಈ ಸಂದರ್ಭದಲ್ಲಿ ಸಫಾಯಿ ಕರ್ಮಚಾರಿ ಮೇಲುಸ್ತುವಾರಿ ಸಮಿತಿ ಸದಸ್ಯೆ ಗೀತಾ ಸಿಂಗ್, ಅನಿತಾ, ಪೂಜಾ ಬತೇರಿ ಸೇರಿದಂತೆ ಹಲವರಿದ್ದರು.